ಹೇಳ್ಬೇಕಂದ್ರ ನನಗೆ ಅಣ್ತಮ್ರು ಯಾರು ಇಲ್ಲ.
ಏನಿಲ್ಲ.
ಅಣ್ತಮ್ರು ಅಂದ್ರೆ ಹೆಂಗ?
ಹೆಂಗ?
ನಾವು ಹುಟ್ಟಬೇಕಾದ್ರೂ ಒಂದ.
ಹಾ, ಒಂದ.
ನನಗ ಬೆನ್ನಿಗೆ ಬಿದ್ದ ಅಣ್ತಮ್ರು ಯಾರಿಲ್ಲ.
ಯಾರಿಲ್ಲ.
ಮತ್ತೊಂದು ಮತ್ತೊಂದು ಜೋಡಾದ್ರ ಅತ್ತಂಗ್ಯಾರು ಇಲ್ಲ.
ಇಲ್ಲ.
ಸ್ವತಃ ನನ್ನ ಮದುವೆಂದ್ರೆ ಸ್ವಂತ ನಾನು ನಡೆಸ್ಬೇಕು.
ಹಾ ಹಾ.
ನನ್ನ ಬಿಟ್ಟ ಮತ್ತೊಬ್ಬರ ಕೆಲಸ ಇಲ್ಲ ಮನ್ಯಾಗ.
ಏನಿಲ್ಲ.
ಛತ್ಯನ ದುಡಿದು ಚಂಜಿಕ ನಾವು ಊಟ ಮಾಡೋರು.
ಹಾ ಹಾ.
ನಮ್ಮ ಮ್ಯಾಗ ಇಂಥದ ಮಾಡುವಂತದ ಸಿದ್ದರಾಮೇಶ್ವರ ಅವರಿಗೆ ಬುದ್ಧಿರೇ ಎಂತದ ಹಾಕಿ ವಿಚಾರ ಮಾಡಬೇಕು.
ಹಾ ಹಾ.
ಇದರ ಬದ್ರ ನಿತ್ತ ಲಡಾಯಿ ಮಾಡಬೇಕು.
ಹೌದೌದು.
ಇದರ ಬದ್ರ ನಿತ್ತ ಬಡದಾಡ್ಬೇಕು.
ಹಾ ಹಾ.
ಆದ್ರ ಬೆನ್ನಿಗೆ ನಿತ್ತ ಚೂರಿ ಹಾಕೋದಾಗ ಮಾಡಬಾರ್ದು ಈ ಜಗತ್ತಿನೊಳಗ.
ಏನಾಗ್ತದ? ಏನಿರ್ಲಿ.
ಈ ಯಾಕ ಇರ್ಲಿ ಇರ್ಲಿ, ಯಾಕಂದ್ರ ಕಾಕಾಗಳ
ಏನಂತಾರ್ರಿ?
ಬಾಯಿ ಇಟ್ಟೆಲ್ಲ ನಿನ್ನ ಪರಿಸ್ಥಿತಿ ಹೇಳ್ತಿ.
ಹಾ ಹಾ.
ನಿನಗ ಹೆಣ್ಣಾಗ್ಲಿ ಗಂಡಾಗ್ಲಿ ಯಾವ್ದು ಮಾಡ್ಯದಲ್ಲ ಅವ್ರವ್ರು ಉಣ್ತಾರೋ ಅಂತ ಹೇಳ್ತಾರ ಅವ್ರು.
ಹಾ. ಹಾ ಹಾ. ಹಾ, ಉಣ್ತಾರು.
ನೋಡು, ನಾ ಬಡದ್ರು ಪೆಟ್ಟ ತಾತ್ಕಾಲಿಕಕ್ಕೆ ನೋವು ಮಾಯ್ತದ.
ಹಾ ಹಾ. ಅಯ್ಯ ಮಾಯ್ತದ.
ಮ್ಯಾಗಿನ ಕುಡು ಪೆಟ್ಟ ಸಾಕ್ಷಾತ್ ಉಳಿದು ಬಿಡ್ತದ ಹಂಗ.
ಹಾ ಹಾ. ಉಳಿತದ.
ಅದಕ್ಕ ತಮ್ಮ ಇರ್ಲಿ, ಯಾಕಂದ್ರ ಒಂದೊಂದು ಗಳಿಗೆ ಒಂದೊಂದು ಟೈಮ್ ಇರ್ತಾವ.
ಹಾ ಹಾ. ಯಾಕ? ಏ ಇರ್ತದ ಟೈಮ.
ಅದಕ್ಕ ತಮ್ಮ
ಎಂದಿದ್ದದ ನಾಳೆ ಇರಂಗಿಲ್ಲ, ನಾಳೆ ಇದ್ದದ ನಾಡ್ದು ಇರಂಗಿಲ್ಲ.
ಆಗುವುದೆಲ್ಲ ಒಳ್ಳೇದಕ್ಕೆ. ಮುತ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುತ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಈ ಕೊಳ್ಳೂರ ಕೊಡಗು ಸಮಯದ ಆ ಧನ್ಯ ಅಂದ ಶಿವ ಮನದವರು. ಈ ಕೊಳ್ಳೂರ ಕೊಡಗು ಧನ್ಯ ಅಂದ ಶಿವ ಮನದವರು. ನಾಕ ಬಂದಾಕಿ ಕೈಯ ಕೋಡಿ ಹೋಗ್ಯಾರ ಕೈಲಾಸ. ಮುತ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುತ್ತಿ ಕಂಡ ಹಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಈ ಡಂಬೂರ ಚೆನ್ನವನ ಡೊಳ್ಳಿನ ಆಯಣ ಸೇರರ ನಿಂತ. ಏ ಡಂಬೂರ ಚೆನ್ನವನ ಡೊಳ್ಳಿನ ಎಣಸಿ ನಿಂತ ಎದೆ ಮ್ಯಾವರ ಖ್ಯಾತೈನ ಮನಸ್ಸಿನ ಮಾದೇವ ಮನೆ ಒಳಗ ಮುಕ್ತಿ ಕಂಡಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಂದೆ ನೋಡ್ರಿ,
ಏ ಸುಗಳಾದೇವಿಗೆ ಭಿಕ್ಷಾ ಬೇಡದಕ ಶರಣರ ನಿಂತಾರ ನಿನ್ನ ಎಡ. ಏ ಸುಗಳಾದೇವಿಗೆ ಭಿಕ್ಷಾ ಶರಣರ ನಿಂತಾರ ನಿನ್ನ ಎಡ ಬಲಕ. ಸತ್ವ ಇದ್ದವ ನೀನೆ ಸತ್ಯ ನಾಗಪ್ಪ ಸಂದೇವ. ಮುಕ್ತಿ ಕಂಡಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಯತಿಯಾಗಿ ಬಂದದೆ ನಮ್ಮ ಗತಿಗೆ ಶಿವನೇನೋ ಯಾರೇನು. ಏ ಯತಿಯಾಗಿ ಬಂದದೆ ನಮ್ಮ ಗತಿಯಲ್ಲಿ ಶಿವನೇನೋ ಯಾರೇನು. ಭಿಕ್ಷ ಬೇಡಿದೆ ಮನಸ್ಸಕ್ಕೆ ಚಾಮುಂಡ ನೀಡಿ ಹೊಟ್ಟೆ ತುಂಬ. ಅಮ್ಮ, ಏನಾಗ್ಯದ್ರಿ?
ಹಾ ಹಾ. ಏನಾಗ್ಯದ?
ಏನ್ ಹೇಳತ್ತಪ್ಪ ಅಂದ್ರೆ,
ಹಾ, ಏನ್ ಹೇಳತ್ತಾರು?
ಯಾವ ಪರಮಾತ್ಮ ಆದ್ರೂ ಸಹಿತ ಒಂದಾನೊಂದು ಟೈಮ್ನೊಳಗೆ ಒಂದು ದಗದಾಗ್ಯದ್ರಿ.
ಹಾ, ಏನಾಗ್ಯದ? ಏನಾಗೈತ್ರಿ?
ಯಾಕಂದ್ರ ಗಂಡ ಹಾಡೋರ ಭಕ್ತಿಗೀತೆ ಸನ್ನಿವೇಶ ಹಿಡಿದಿರು.
ಹಾ ಹಾ.
ತಮ್ಮ, ಏನಾಗ್ತದಪ್ಪ ಅಂದ್ರ,
ಹಾ. ಏನಾಗ್ತದ?
ಸತ್ಯ ಒಂದು ಮಾತು ಹೇಳ್ಬೇಕಾಗ್ಯದ್ರಿ.
ಹೆಂಗ?
ಹೆಂಗ ಹೇಳ್ಬೇಕಾಗ್ಯತ್ತಮ್ಮ?
ಹೆಂಗ ಹೇಳ್ಬೇಕಾಗ್ಯದ?
ಈ ಕೂಡಿದಂತ ದೈವದೊಳಗ ಇವತ್ತು ಎಷ್ಟ ಎಲ್ಲಾ ದೈವ ಕೂಡಿ ಒಂದು ನನ್ನ ಮಗಳಗತ್ಲೆ ಅಂತ ಹೇಳಿ ಅಂಗೈದ ನಿಂಗ ಮಾಡಿರಿ.
ಹಾ, ಹೆಂಗ್ರಿ? ಹಾ, ಮಾಡ್ಯಾರಲ್ಲ.
ತಮ್ಮ, ನಂದು ಇದ್ದ ಪರಿಸ್ಥಿತಿ ನಿಮ್ಗೆ ಹೇಳ್ಕೋಬೇಕಂದ್ರ,
ಹಾ, ಹೆಂಗ?
ನಮ್ಮ ಏನು ಹೊಲ ಅಳಂಗಿಲ್ಲ, ಮನಿ ಅಳಂಗಿಲ್ಲ.
ಏನಿಲ್ಲ, ಇಲ್ರಿ.
ನನ್ನ ಇವತ್ತು ಬೆಂಕಿ ಜಾಗನಾಗ ಹೇಳತ್ತಿತ್ತಮ್ಮ, ಚಟ್ಟೆನ ಹಾಡ್ಬೇಕು, ಚಂಜಕ್ ನಾವು ಒಟ್ಟು ಹೊಟ್ಟೆ ತುಂಬ ಉಣಬೇಕು.
ಹೆಂಗ? ಹೌದೌದು.
ಇದನ್ನ ಬಿಟ್ಟ ನಾನು ಮತ್ತೊಂದು ಅಗದಿಲ್ಲ.
ಏನಿಲ್ಲ.
ಹುಟ್ಟಿದ ಮಗಳನ್ನ ಹೆಂಗ ನಿಜವಾಗ್ಲೂ ಹೇಳ್ಬೇಕಂದ್ರ ನನಗೆ ಅಣ್ತಮ್ರು ಯಾರು ಇಲ್ಲ.
ಹೆಂಗ? ಏನಿಲ್ಲ.
ಅಣ್ತಮ್ರು ಅಂದ್ರೆ ಹೆಂಗ?
ಹೆಂಗ?
ನಾವು ಹುಟ್ಟಬೇಕಾದ್ರೂ ಒಂದ, ನನಗ ಬೆನ್ನಿಗೆ ಬಿದ್ದ ಅಣ್ತಮ್ರು ಯಾರಿಲ್ಲ.
ಹಾ, ಒಂದ. ಯಾರಿಲ್ಲ.
ಮತ್ತೊಂದು ಮತ್ತೊಂದು ಜೋಡಾದ್ರ ಅತ್ತಂಗ್ಯಾರು ಇಲ್ಲ.
ಇಲ್ಲ.
ಸ್ವತಃ ನನ್ನ ಮನಿ ಒಳಗ ಏನ ಕಮ್ಮಿ ಬಿದ್ದಕ್ಕೆಂದ್ರು ಸ್ವಂತ ನಾನ ನಡೆಸ್ಬೇಕು.
ಏನ್ ಮಾಡ್ಯಾರಿ? ಹಾ ಹಾ.
ನನ್ನ ಬಿಟ್ಟ ಮತ್ತೊಬ್ಬರ ಕೆಲಸ ಇಲ್ಲ ಮನ್ಯಾಗ.
ಏನಿಲ್ಲ.
ಛತ್ಯನ ದುಡಿದು ಚಂಜಿಕ ನಾವು ಊಟ ಮಾಡೋರು.
ಹಾ ಹಾ.
ನಮ್ಮ ಮ್ಯಾಗ ಇಂಥದ ಮಾಡುವಂತದ ಸಿದ್ದರಾಮೇಶ್ವರ ಅವರಿಗೆ ಬುದ್ಧಿನೇ ಎಂಥದ್ ಹಾಕಿದ ವಿಚಾರ ಮಾಡ್ಲತ್ತೀನಿ.
ಹಾ ಹಾ. ಏನಿಲ್ಲ.
ಎಲ್ಲ ಮಾಡ್ಬೇಕು.
ಹಾ ಹಾ.
ಇದರ ಬದ್ರ ನಿತ್ತ ಲಡಾಯಿ ಮಾಡ್ಬೇಕು, ಇದರ ಬದ್ರ ನಿತ್ತ ಬಡದಾಡ್ಬೇಕು.
ಹೌದೌದು. ಹಾ ಹಾ.
ಆದ್ರ ಪೆನ್ನಿಗೆ ನಿತ್ತ ಚೂರಿ ಹಾಕೋದಾಗ ಮಾಡಬಾರ್ದು ಈ ಜಗತ್ತಿನೊಳಗ.
ಏನಾಗ್ತದ? ಏನಿರ್ಲಿ.
ಅದಕ್ಕೆ ತಮ್ಮ, ಯಾಕಂದ್ರ ಈ ಯಾಕ ಇರ್ಲಿ ಇರ್ಲಿ, ಯಾಕಂದ್ರ ಕಾಕಾಗಳು ಬಾಯಿ ಇಟ್ಟೆಲ್ಲ ನಿನ್ನ ಪರಿಸ್ಥಿತಿ ಹೇಳ್ತಿ.
ಹಾ ಹಾ. ಹಾ. ಏನಂತಾರ್ರಿ? ಹಾ ಹಾ.
ನಿನಗ ಹೆಣ್ಣಾಗ್ಲಿ ಗಂಡಾಗ್ಲಿ ಯಾವ್ದು ಮಾಡ್ಯದಲ್ಲ ಅವ್ರವ್ರು ಉಣ್ತಾರೋ ಅಂತ ಹೇಳ್ತಾರವ್ರು.
ಹಾ. ಹಾ ಹಾ ಉಣತಾರು.
ನೋಡು, ನಾ ಬಡದ್ರು ಪೆಟ್ಟ ತಾತ್ಕಾಲಿಕಕ್ಕೆ ನೋವು ಮಾಯ್ತದ, ಮ್ಯಾಗಿನ ಕುಡು ಪೆಟ್ಟ ಸಾಕ್ಷಾತ್ ಉಳಿದು ಬಿಡ್ತದ ಹಂಗ.
ಹಾ ಹಾ. ಅಯ್ಯ ಮಾಯ್ತದ. ಹಾ ಹಾ. ಉಳಿತದ.
ಅದಕ್ಕ ತಮ್ಮ ಇರ್ಲಿ, ಯಾಕಂದ್ರ ಒಂದೊಂದು ಗಳಿಗೆ ಒಂದೊಂದು ಟೈಮ್ ಇರ್ತಾವ.
ಹಾ ಹಾ. ಯಾಕ? ಏ ಇರ್ತದ ಟೈಮ.
ಅದಕ್ಕ ತಮ್ಮ
ಎಂದಿದ್ದದ ನಾಳೆ ಇರಂಗಿಲ್ಲ, ನಾಳೆ ಇದ್ದದ ನಾಡ್ದು ಇರಂಗಿಲ್ಲ.
ಆಗುವುದೆಲ್ಲ ಒಳ್ಳೇದಕ್ಕೆ, ಆಗ್ತಿರೋದು ಒಳ್ಳೇದಕ್ಕೆ, ಮುಂದೆ ಆಗೋದು ಒಳ್ಳೇದಕ್ಕೆ.
ಹಾ ಹಾ. ಒಳ್ಳೇದಕ್ಕೆ. ಹೌದೌದು.
ಈಗ ಆಗೋದು ಒಳ್ಳೇದಕ್ಕಾಗ್ಯದ, ಇದು ಆಗೋದು ಒಳ್ಳೇದಕ್ಕಾಗ್ಯದ, ಮುಂದೆ ಆಗೋದು ಎಲ್ಲ ಒಳ್ಳೇದಕ್ಕತ್ತ.
ಏ ಚಲೋ ಆಗೈತದ. ಹಾ ಹಾ. ಹೌದೌದ್ರಿ.
ಅದಕ್ಕ ತಮ್ಮ ಇರ್ಲಿ, ಯಾಕಂದ್ರ ಯಾರು ಮಾಡ್ಯಾರ ಅವ್ರ ಕರ್ಮ, ಅವ್ರ ಧರ್ಮ, ಅವ್ರ ಸಂಗಟ ಇರ್ತದ.
ಹಾ ಹಾ. ಯಾಕ? ಹಾ ಇರ್ತದ.
ಇಂದ ಸಿದ್ದರಾಮೇಶ್ವರನ ಉಡಿ ಒಳಗ ಬಿದ್ದೀವಂದ್ರ ಅವ್ ನನ್ನ ವರಸ್ ತುಂಬ ತನಕ.
ಹಾ ಹಾ. ಹಾ
ಯಾಕಂದ್ರ ನೋಡಿ, ಈಗ ನಾ ಹೆಂಗ ಎಲ್ಲಾ ತರ ಪೈಲ ಹೆಂಗಿದ್ನಲ್ಲ ಹಂಗ ಚಂದಂಗಿ ಇಡುದಾಗ ಅಂತ ವರ್ಷಕ್ಕೊಮ್ಮೆ ಬಂದು ಈ ತಾರೀಕು ದಿವಸ 1 ರೂಪಾಯಿ ರೊಕ್ಕ ತಗೊಳ್ದ ಹಾಡುದು ಅದು ನಂದು ಕೂಡಿದಂತ ಸಭೆದೊಳಗ.
ಹಾ ಹಂಗ. ಹೌದಾ? ಹಾ ಹಾ. ಹಾ ಹಾ. ಹೌದೌದು. ಹಾ ಹಾ.
ಇದಿಷ್ಟನ್ನ ಎಡಿಟ್ ಮಾಡಿ ಬಿಡ್ರಪ್ಪ ಯೂಟ್ಯೂಬ್ ಚಾನೆಲ್ದು.
ಹಾ ಹಾ. ಖರೆ ಇಷ್ಟೆಲ್ಲ ಹೇಳ್ರಿ ಖರೆ ನೀವು.
ಹಾ ಹಾ ಹಾ.
ಖರೆ ನಿಮ್ಮದ ಹೇಳ್ರಿ ನೀವು.
ಹೌದು.
ನಮ್ಮದಂತ ಹೇಳ್ಬೇಕಲ್ಲ ಏನು?
ಏನತ್ರಿ?
ಮತ್ತ ನಾವು ಬೇಡ ಇದ್ರಾಗ.
ಏ ಬೇಕರ್ಲಿ.
ಹಾ ಮತ್ತ ಏ ನಾವು ಬರೇ ಸಾಸರಕಾಯಿ ಹಾ ಅಂದ್ರ ಐತಲ್ಲ.
ಏ ನೋಡು, ಹಂಗಿಲ್ಲ ತಮ್ಮ ಅದು.
ಹಾ
ಯಾಕಂದ್ರ ಮೂರು ಮಂದಿ ಕೂತದೇವಿ ಇಲ್ಲಿ, ಮೂರು ಮಂದಿ ನಿಂತು ಶಪಥ್ ಇಟ್ಟಂಗಿಟ್ಟಿವ.
ಹಾ ಹಾ ಹಾ. ಆಯ್ತಾ ನೀವು?
ನಮಗ ನಿಮಗ ನೋಡು, ಮನೆ ಒಳಗ ನಮ್ಮ ಮಕ್ಕಳು ನಮ್ಮ ಮಾತು ಕೇಳ್ತಾರ ಗ್ಯಾರಂಟಿ ಇಲ್ಲ.
ಹಾ ಹಾ. ಏನಿಲ್ಲ.
ವರ್ಷಕ್ಕೊಮ್ಮೆ ನಿಮ್ಮನ್ನ ಇಬ್ಬರಿಗೆ ಯಾವ್ದು ಹಿಡ್ಕೊಂಡು ಹೇಳತ್ತದ.
ಹಾ ಹಾ ನಮ್ಮನ್ನ ಬಿಡ್ಬ್ಯಾಡ್ರಿ ಮತ್ತ.
ಏ ನಿಮ್ಮನ್ನ ಬಿಡಂಗಿಲ್ಲ.
ಇವನ್ ಬಿಟ್ಟಿರಿ ಎಲ್ಲರ.
ಹಾ ಹಾ ಹಾ
ಏ ತಮ್ಮ, ಯಾಕಂದ್ರ ಇಬ್ಬರು ಹಿಡ್ಕೊಂಡ ಹೇಳತ್ತದ, ನಿಮ್ಮ ಜೀವನ ಇರೋ ತನಕ ಈ ಊರಾಗ ಮಾತ್ರ ನೀವು ಎಲ್ಲೇ ದಿಲ್ಯಾಗದನಂದ್ರು ಈ ತಾರೀಖಕ್ಕೆ ಮಾತ್ರ ನೀವು ಬಂದು ಹಾಡಿಕೆ ಮಾಡುದದ.
ಹಾ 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 ನಮ್ಮದ ಖರೆ ನಾವು ಏನ್ರ ಮಾಡಿದ್ದೀವಿ ಅಂದ್ರ
ಹಾ, ಅವಂಗ ಅಂಜಿಕೆ ಬಿದ್ದದ.
ಹ್ಞೂ ಇಲ್ರಿ.
ಯಾಕಂದ್ರ ನೋಡು, ಯಾರು ಮಾಡಿರ್ತಾರಲ್ಲ ತಮ್ಮ, ಅವ್ರು ತಗೋತೈತಿ ಅದು.
ಹಾ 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 ಹಾ
ನೀನ ಆಗಲಿ ಇವನ ಆಗಲಿ, ಯಾರು ಮಾಡಿರ್ತಾರ ಅವ್ರು ತಗೋತೈತಿ, ಬಿಡಂಗಿಲ್ಲ.
ಹಾ ಇವ್ ಹಾ ಹಾ
ಅದಕ್ಕೆ ತಮ್ಮ,
ಹಾ ಹೆಂಗ?
ವರ್ಷಕ್ಕೊಮ್ಮೆ ನೀ ನನ್ನ ಮ್ಯಾಳದಾಗ ಇರು ಸುಲ ಬಿಡು, ಬಂದು ಇಲ್ಲಿ ದುಡುಕಿ ಮಾಡ್ಬೇಕಾಗ್ಯದ.
ಹಾ ಹಾ ಏ ಮಾಡೋಣ್ರಲ್ಲ, ನಿಮಗ್ ಚಲೋ ಆದ್ರ ಅದಕ್ಕೇನಂತ್ರಿ, ನಿಮಗ್ ಚಲೋ ಆದ್ರ ಬೇಕಾಗೈತಿ.
ಸಾಕೆಪ್ಪ, ಅಷ್ಟಾಗಿ ನನಗಿಟ್ಟ. ಹಾ, ಅದಕ್ಕ ತಮ್ಮ, ಯಾಕಂದ್ರ ನಡೀಲಿ ಗುರು ನೋಡಿ ಒಂದು ಹಾಕಿ ಕೊಟ್ಟು ಬಿಡಿ.
ಹಾ ಹಾ ಹಾ
ಮುತ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುತ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ಮುಕ್ತಿ.
ನೀವು ನನ್ನ ಯಾಕಚ್ಚೆ ಆ ಕಂಚೇನ ಕಲ್ಮಾತೇವ, ಏ ನೀವು ಯಾಕಚ್ಚೆ ಕಂಚೇನ ಕಲ್ಮಾತೇವ ಪಕ್ಕ. ರಾಮಚಂದ್ರನ ಕವಿಯನ್ನ ಸಾಡಿದ ಕೊನೆ ಸಾವಿರ ಅದಕ್ಕ ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ, ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬಕ.
ಹೇಳ್ಬಿಡು.